ಫ್ರೆಂಡ್ಸ್, ಗೋಲ್ಡ್ ಅಂದ್ರೆ ಯಾರಿಗ ಇಷ್ಟ ಇರೋದಿಲ್ಲ ಅಲ್ವಾ? ಎಲ್ರಿಗೂ ಇಷ್ಟ ಇದ್ದೇ ಇರತ್ತೆ ಗೋಲ್ಡ್. ಅದ್ರಲ್ಲೂ ಲೈಟ್ ವೇಟ್ ಅಲ್ಲಿ ಇವಾಗಂತೂ ಜಾಸ್ತಿ ರೇಟ್ ಆಗಿರೋದ್ರಿಂದ ನಾವ್ ಏನು ಕೊಂಡ್ಕೊಳಕ್ ಆಗ್ತಾ ಇಲ್ಲ. ಈಗ ಜಾಸ್ತಿ ಅಂದ್ರೆ ಲೈಟ್ ವೇಟ್ ಜಾಸ್ತಿ ಏನು ಗೋಲ್ಡ್ ಎಲ್ಲ ಜಾಸ್ತಿ ಹೋಗ್ತಾ ಇರೋದು, ಸೇಲ್ ಆಗ್ತಾ ಇರೋದು. ಮತ್ತೆ ಇನ್ನೊಂದಂದ್ರೆ ನಮ್ಗೆ ಏನು ಈ ಆರ್ಟಿಫಿಷಿಯಲ್ ಗೋಲ್ಡ್ ಅಂದ್ರೆ one gram gold, micro gold ಆ ತರ ನಿಮ್ಗೆ ಪಂಚಲೋಹದ್ದು ಆ ತರ ಐಟಮ್ಸ್ ನಿಮ್ಗೆ ಬೇಕಾಗಿರುತ್ತೆ. ಸೊ ಆ ತರ ಐಟಮ್ಸ್ ಏನಾದ್ರು ಬೇಕಾದ್ರೆ ಒಂದು ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಅದ್ರಲ್ಲಿ ನಿಮ್ಗೆ ಜಸ್ಟ್ ತರ್ಟಿ ಫೈವ್ ಬೀಡ್ಸ್ಗೆ ಒಂದ್ ಗ್ರಾಮ್ ಒಳಗಡೆನೆ ನಿಮ್ಗೆ ತರ್ಟಿ ಫೈವ್ ಬೀಡ್ಸ್ ಅನ್ನೋದು ಬಂದ್ಬಿಡುತ್ತೆ. ಸೊ ಅದು ಏನು ಜೋಮಾಲೆ ಅಥವಾ ವ್ಯಾಕ್ಸ್ ಗುಂಡುಗಳಂತ ಹೇಳ್ತಾರಲ್ವಾ, ಅದು ಅದೆಲ್ಲ ಬಂದ್ಬಿಡುತ್ತೆ. ಸೊ ಕೆಲವೊಂದು ವಿಡಿಯೋಸ್ ಕ್ಲಿಪ್ಪಿಂಗ್ಸ್ ಕೂಡ ನಾನು ಇದ್ರಲ್ಲಿ ಆಡ್ ಮಾಡ್ತೀನಿ. ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಇದ್ಲು ನೋಡಿ, ಖಂಡಿತವಾಗ್ಲೂ ನೀವು ಆ ಚಾನಲ್ ಅಲ್ಲಿ ಕೂಡ ನೋಡ್ಬೋದು. ಸೊ ಸ್ಟಾರ್ಟಿಂಗ್ ಮೇಲೆ ಆ ನಾನು ಲಿಂಕ್ ಕೂಡ ಕೊಟ್ಟಿರ್ತೀನಿ ಆ ಚಾನಲ್ದು. ಸೊ ಎರಡು ಲ್ಯಾಂಗ್ವೇಜ್ ಅಲ್ಲಿ ಇರುತ್ತೆ, ಯಾವ ಲ್ಯಾಂಗ್ವೇಜ್ ನಿಮ್ಗೆ ಕಂಫರ್ಟಬಲ್ ಆಗಿರುತ್ತೋ ಆ ಲ್ಯಾಂಗ್ವೇಜ್ ಅಲ್ಲಿ ನೋಡ್ಬೋದು. ಸೊ ಕನ್ನಡ ಅರ್ಥ ಮಾಡ್ಕೊಳ್ಳೋದ್ರೆ ಇನ್ನೂ ಒಳ್ಳೇದೇ. ಸೊ ತುಂಬಾನೇ ಚೆನ್ನಾಗಿದೆ. ಏನಾದ್ರು ವ್ಯಾಕ್ಸ್ ಗುಂಡ್ಗಳು ಏನಾದ್ರು ಕಸ್ಟಮೈಸ್ ಮಾಡ್ಬೇಕು ಅಂದ್ರೆ ಅದು ಕೂಡ ಮಾಡ್ಕೊಬೋದು. ಇನ್ನೊಂದೇನಪ್ಪಾ ಅಂದ್ರೆ ಚೇಂಜಿಂಗ್ ಡ್ರಾಪ್ಸ್ ಅಥವಾ ಚೇಂಜಿಂಗ್ ಏನು ಇಲ್ಲಿ ಸ್ಟಡ್ಸ್ ಇದೆ ಅಲ್ವಾ, ಕಲರ್ ಚೇಂಜ್ ಮಾಡುವಂಥದ್ದು, ಜುಮ್ಕಾಸ್ ಆಗ್ಲಿ ಎಲ್ಲ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಒಂದು ಡಿಸೈನ್ಸ್ ನ ಇವ್ರು ಇಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಏಕೈವ ಅಂತ ಶಾಪು ರಾಜ ಮಾರ್ಕೆಟ್ ಅಲ್ಲಿ ಲೊಕೇಟ್ ಆಗಿರುತ್ತೆ. ಅದು ವಿಡಿಯೋ ಕೂಡ ಇಲ್ಲಿ ಪ್ಲೇ ಮಾ ನೆಕ್ಸ್ಟ್ ಬರುತ್ತೆ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಖಂಡಿತವಾಗ್ಲೂ ನೀವು ಕೂಡ ಆರ್ಡರ್ ಮಾಡ್ಕೊಂಡು ನೀವು ಕೂಡ ತಗೊಬೋದು ಫ್ರೆಂಡ್ಸ್. ತುಂಬಾನೇ ಅಂದ್ರೆ ತುಂಬಾ ಚೆನ್ನಾಗಿದೆ, ಓಕೆನಾ?
ಗುಂಡಿಗೆ ಈಗ ಇದು ಮೈನಸ್ ಮಾಡಿದ್ರೆ ಗುಂಡಿಗೆ
ನೀವು ನೋಡ್ತಾ ಇದ್ದೀರಾ, ಇದೇ ಬೋರ್ ಮಾಲೆ ನೋಡ್ತಾ ಇದ್ದೀರಾ. ಜಸ್ಟ್ ನಿಮ್ಗೆ ಒಂದು ಮಾಲೆ ತಗೊಬೇಕಾಗತ್ತೆ. ಒಂದು ಮಾಲೆಯಲ್ಲಿ ನಿಮ್ಗೆ ತರ್ಟಿ ಫೈವ್ ಗುಂಡುಗಳು ಬರುತ್ತೆ. ಸೊ ವೆಯ್ಟ್ ನೋಡಿ ತೋರಿಸ್ತಾ ಇದ್ದಾರೆ. ಸೊ ಇದು ಇದು ಬಂದು one point four milli. So ಇದು ಬರುತ್ತೆ ನಿಮ್ಗೆ. ಸೊ ತರ್ಟಿ ಫೈವ್ ಮಾಲೆ ಬರುತ್ತೆ exact one and half grams.
One and half grams.
Next two grams, two grams, two and half grams.
Two grams. Two grams. Two and half grams.
ಒಂದು ಮಾಲೆ full two and half gram ಬರುತ್ತೆ. ನೀವು ಯಾವ ತರ ಕೂಡ ನೀವು ಡಿಸೈನ್ ಮಾಡ್ಕೊಬೋದು. ಕಸ್ಟಮೈಸ್ ಕೂಡ ಇಲ್ಲಿ ಮಾಡ್ಕೊಡ್ತಾರೆ. ಸೊ ಇದರಲ್ಲಿ ನಿಮ್ಗೆ ಮ್ಯಾಟ್ ಫಿನಿಶ್ ಇರೋದು ಇದೆ, ಸೊ ಹಾಗೇನೆ ಪ್ಲೈನ್ ಇರೋದು ಇದೆ. ಸೊ ಯಾವ ತರ ಬೇಕಾದ್ರೂ ಕೂಡ ಗುಂಡು ಸೈಜಸ್ಸು ಯಾವ ತರ ಬೇಕಾದ್ರೂ ಕೂಡ ನೀವು ತಗೊಬೋದು. ಸೊ ಆನ್ಲೈನ್ ಇರುತ್ತೆ ಸರ್, ಆನ್ಲೈನ್ ಇರುತ್ತೆ. ಸೊ ಆನ್ಲೈನ್ ಕೂಡ ಆರ್ಡರ್ ಮಾಡ್ಕೊಬೋದು. ಸೊ ಶಾಪ್ಗೆ ವಿಸಿಟ್ ಮಾಡಿದ್ರೆ ತುಂಬಾನೇ ಒಳ್ಳೇದು ಅನ್ಸತ್ತೆ. ಸೊ ಹಾಗಾಗಿ
ಡ್ಯಾಮೇಜ್ ಅಲ್ರಿ, ನಾವು ತೆಗೆದಿರೋದು ಜೊತೆ ಜುಮ್ಕಿ ಮಾಡೋದಕ್ಕೆ ಕೆಲವೊಂದು ಬೀಡ್ ಹೋಗುತ್ತೆ, ಬೀಡ್ ಬರುತ್ತೆ, ಸೆಂಟರ್ ಪೆಂಡೆಂಟ್ ಮಾಡ್ತೀವಿ.
ಇದೇನ್ ಸರ್ ಇದು?
ನಾನು ಅದು
ಇದೆಯಾ ಏನ್ ಪೆಂಡೆಂಟ್?
Pendant ಎರಡು ಅಂಚು ಇದೆ.
ಪೆಂಡೆಂಟಾ? ಓಕೆ.
ಅವ್ರು ಮಾತಾಡ್ಸೋದೇ ಕಷ್ಟ ಆಯ್ತು.
ಆನೆ ಇದು. ಇದ್ರಲ್ಲೆಲ್ಲ ಏನೇನ್ ಬರುತ್ತೆ ಸರ್ ಡಿಸೈನ್ಸ್? ಇದ್ರಲ್ಲಿ ಆನೆ ಬಿಟ್ಟು ಪೀಕಾಕ್ ಆ ತರದ್ದೆಲ್ಲ ಬರುತ್ತಾ? ಬರುತ್ತಲ್ವಾ? ಇದೆಯಾ ಸರ್?
ರೆಡಿ ಪ್ರೊಡಕ್ಷನ್ ಅಲ್ಲಿ ಮೂರು ಗ್ರಾಮ್ ಅರವತ್ತು ಮಿಲಿ, ಎಪ್ಪತ್ತು ಮಿಲಿ ಬೇಕು.
ನಾವು ಆನ್ಲೈನ್ ಪೇಮೆಂಟ್ ಮಾಡಿ ಅದನ್ನ ಡೆಲಿವರಿ ಮಾಡ್ಕೊಡ್ತಾರೆ.
ಓಕೆ, ಸಪ್ರೇಟ್ ಸಪ್ರೇಟ್.
ಮೂರುವರೆಗೆ ಮೂರುವರೆಗೆ.
ಸೌತ್ ಕನ್ನಡ ಇದೆ, ಉಡುಪಿ.
ವಾವ್, ಚೆನ್ನಾಗಿದೆ. ಬೀಡ್ಸ್ ಚೇಂಜ್ ಮಾಡ್ಕೊಬೋದು, ಯಾವ ಕಲರ್ ಬೇಕಾದ್ರೂ.
ಡ್ರಾಪ್ಸ್ ಚೇಂಜ್ ಮಾಡ್ಬೋದು.
ಡ್ರಾಪ್ಸ್ ಚೇಂಜ್ ಮಾಡ್ಕೊಬೋದು ನೋಡಿ.
ಡ್ರಾಪ್ ಚೇಂಜ್ ಮಾಡ್ಬೋದು, ಬೀಡ್ ಚೇಂಜ್
ಕೊರಿಯರ್ ಮಾಡ್ತೀವಿ,
ಡ್ರಾಪ್ಸ್.
ಮಾಡ್ಬೋದು, ಈ ಜುಮ್ಕಾ ಚೇಂಜ್ ಮಾಡ್ಬೋದು,
ಕೊರಿಯರ್ ಮಾಡ್ತೀವಿ.
ಓಕೆ,
ಬೀಡ್ ಚೇಂಜ್ ಮಾಡ್ಬೋದು, ಪ್ರೊಡಕ್ಷನ್
ಓಕೆ, ನಿಮ್ಗೆ ಯಾವ
ಇದು ಇದಾಗಲ್ವಾ ಸರ್?
ಅದು ಫಿಕ್ಸ್ ಲೈಟ್ ವೇಟ್ ನಾಲ್ಕು ಗ್ರಾಮ್.
ಫಿಕ್ಸಾ?
ನಿಮಗೆ ವಾಟ್ಸಪ್ ಅಪ್ಡೇಟ್ ಇದೆ, ವಾಟ್ಸಪ್ ಅಪ್ಡೇಟ್ ಮಾಡ್ತೀವಿ.
ಲೈಟ್ ವೇಟ್. ಸೊ ಇದೆಲ್ಲ ನಿಮಗೆ ಡ್ರಾಪ್ಸ್ ಚೇಂಜ್ ಮಾಡ್ಕೊಬೋದು.
Don't mind, WhatsApp open ಮಾಡಿ.
ಸೊ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಏನೇನು ಕಲರ್ಸ್ ಸಿಗುತ್ತೆ ಸರ್ ಇದರಲ್ಲಿ?
ವಾಟ್ಸಪ್ಪಲ್ಲಿ ಕ್ಯಾಮ್ರಾ ನೀವು ಇದು ನೋಡಿ.
ಹಾಂ, ಗ್ರೀನು. ಸೊ ಹೇಗಿತ್ತು ನೋಡಿದ್ರೆ ಕಲೆಕ್ಷನ್ಸ್ ಎಲ್ಲ ಹೇಗಿತ್ತು? ಸೊ ಫುಲ್ ವಿಡಿಯೋ ಬೇಕಾದರೆ ನನ್ನ ಚಾನಲಲ್ಲಿ ಇರುತ್ತೆ, ಖಂಡಿತವಾಗ್ಲೂ ಚೆಕ್ ಮಾಡಿ.
ಆಗ್ತಾ ಇರುವಂತ ಒಂದು ವಿಡಿಯೋನೇ ಅಂತ ಹೇಳ್ಬೋದು. ತುಂಬಾನೇ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೊ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ತುಂಬಾ ಜನ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬರ್ತಾ ಇದೆ. ಕಮೆಂಟ್ಸ್ ಗಳ ಸುರಿಮಳೆ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ನಿಮಗೂ ಏನಾದರೂ ಇಷ್ಟ ಆದ್ರೆ ನೀವು ಆ ವಿಡಿಯೋನ ಕೂಡ ನೋಡಿ ಅಂತ ಹೇಳ್ತೀನಿ, ಓಕೆನಾ? ಇವತ್ತಿನ ವಿಷಯ ಇಷ್ಟೇ. ಇನ್ನೂ ಏನಾದರೂ ಇನ್ನೂ ಏನಾದರೂ ನಿಮ್ಗೆ ಏನೋ ಕಮೆಂಟ್ಸ್ ಏನಾದರೂ ಅಂದ್ರೆ ಏನಾದರೂ ಡೌಟ್ಸ್ ಏನಾದರೂ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಸೊ ಇನ್ನು ನನ್ನ ಚಾನಲ್ ಹೇಳಬೇಕು ಅಂದ್ರೆ, ಸೊ ಇದು ಹೋಲ್ಸೇಲು ರಿಟೇಲರ್ಸ್ಗೆ ಬೇಕಾಗಿರುವಂತಹ ಒಂದು ಅಪ್ಡೇಟ್ಸ್ನ ನಾನು ತರ್ತಾ ಇರ್ತೀನಿ. ನಿಮ್ಗೆ ಏನಾದರೂ ಬೇಕಾದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ಸ್ ಮಾಡಿ ಕೇಳ್ಬೋದು. ಇಲ್ಲಾದ್ರೂ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಪ್ರಮೋಷನ್ ಏನಾದರೂ ಬೇಕಾದರೆ ಖಂಡಿತವಾಗ್ಲೂ ಫ್ರೀಯಾಗಿ ಈ ಚಾನಲಲ್ಲಿ ಮಾಡ್ಕೊಡ್ತೀನಿ. ಅದಕ್ಕೋಸ್ಕರ ಏನು ಮಾಡಬೇಕಾಗುತ್ತೆ, ನೀವು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಬೇಕಾಗತ್ತೆ. ಸಬ್ಸ್ಕ್ರೈಬ್ ಮಾಡಿ ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿದ್ರೆ ಮಾತ್ರ ಗೊತ್ತಾಗತ್ತೆ ನಾನು ಏನು ಹೇಳಿರ್ತೀನಿ ವಿಡಿಯೋದಲ್ಲಿ ಅಂತ. ಸೊ ಅರ್ಧಂಬರ್ಧ ಯಾವುದೇ ಕಾರಣಕ್ಕೂ ನೀವು ವಿಡಿಯೋನ ಜಾಸ್ತಿ ಒಂದು ಫಾರ್ವರ್ಡ್ ಮಾಡಿ ನೋಡಿದ್ರೆ ನಾನು ಏನು ಹೇಳಿರ್ತೀನಿ ಅನ್ನೋದು ಮಿಸ್ ಆಗಿಬಿಡುತ್ತೆ. ಸೊ ಅರ್ಧಂಬರ್ಧ ನೋಡಿಕೊಂಡು ಕಮೆಂಟ್ಸ್ ಮಾಡ್ತೀರಾ. ಸೊ ಹಾಗಾಗಿ ನಮಗೂ ಆನ್ಸರ್ ಮಾಡೋದು ಕಷ್ಟ ಆಗುತ್ತೆ. ಸೊ ಫುಲ್ಲು ಏನು ಇನ್ಫಾರ್ಮೇಷನ್ ಬೇಕಾಗಿರುತ್ತೆ ನಿಮಗೆ ಎಲ್ಲ ಕೂಡ ನಾನು ವಿಡಿಯೋದಲ್ಲಿ ನಾನು ಹೇಳಿರ್ತೀನಿ. ಸೊ ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆ ಅವರು ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಬಹುದು. ಇದೇ ಥರ ವೀಡಿಯೋಸ್ಗೆ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಇದೇ ಥರ ಇನ್ನೂ ಏನಾದರೂ ಗೋಲ್ಡ್ ಜು ಗೋಲ್ಡ್ ಜ್ಯುವೆಲ್ರಿ ಬಗ್ಗೆ ನಿಮ್ಗೆ ಏನಾದರೂ ವೀಡಿಯೋಸ್ ಬೇಕು ಅಂದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ, ಅಥವಾ ಅದೇ ಥರ ಒಂದು ವೀಡಿಯೋಸ್ ಏನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಶೋಭಾಸ್ ಲೈಫ್ ಕ್ರಿಯೇಟಿವ್ ಕನ್ನಡ ಅಂತ. ಇನ್ನೊಂದು ತೆಲುಗು ಬಂದ್ಬಿಟ್ಟು ಶೋಭಾ
Shobha trendy vlogs in Telugu.
ನಲ್ಲಿ ಇರುತ್ತೆ. ಯಾವ ಚ ಎರಡು ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಯಾವ ಥರ ಬೇಕೋ ನೀವು ಆ ಥರ ವೀಡಿಯೋಸನ್ನು ನೋಡಬಹುದು ಫ್ರೆಂಡ್ಸ್, ಓಕೆನಾ? ಇವತ್ತು ಇಷ್ಟೇ ವಿಡಿಯೋ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಸೊ ತುಂಬ ದಿನದಿಂದ ವಿಡಿಯೋ ಹಾಕಿರಲಿಲ್ಲ, ಹಾಗಾಗಿ ಇವಾಗ ಕಂಟಿನ್ಯೂಸ್ ಮಾಡೋಣ ಅಂತ ನಾನು ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇರಲಿ ನಮಗೆ ಅಂತಂದು ಹೇಳಿ ಕೇಳ್ತಾ, okay, tata, bye bye. Share ಮಾಡಿ, ಆದಷ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, thank you for watching.